ಕಾಯಿನ್ ಇಷ್ಟೊಂದು ಹಾಕೋರೋ ಗೊತ್ತಿಲ್ಲ, ಏನಕ್ಕನ ನೋಡೋಣ ಇರಿ, ಮೆತ್ಕೊಳುತ್ತೇನೋ ಯಾರ್ದಾದ್ರು. ಐದು ರೂಪಾಯಿ ಕಾಯಿನ್ ಒಂದು ಮೆತ್ಕೊಂಡೈತೆ. ಪಾದಗಳು ಫುಲ್ಲು ಸುಸ್ತಾಗ್ಬಿಟ್ಟವ್ರೆ. ಸೊ ಗೈಸ್, ಫೈನಲಿ ಮಂತ್ರಾಲಯ ಎಲ್ಲ ಮುಗೀತು. ಇವಾಗ ನಾವು ಪಂಚಮುಖಿ ಇನ್ನ ಐದು ದೇವಸ್ಥಾನಗಳು ತೋರಿಸ್ತಾರಂತೆ. ಸೊ ಇದೇ ಆಟೋದಲ್ಲಿ, ಶೇರ್ ಆಟೋದಲ್ಲಿ ಹತ್ತಿದೀವಿ. ಒಬ್ರಿಗೆ ನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಇನ್ನೇನು ಎಲ್ಲ ಫುಲ್ ಆಗಿದೆ. ಅವರೇ ಕರ್ಕೊಂಡೋಗಿ ಮತ್ತೆ ಅವರೇ ಕರ್ಕೊಂಡ್ ಬಂದು ಇಲ್ಲಿಗೆ ಬಿಡ್ತಾರಂತೆ. ಐದು ಪ್ಲೇಸಸ್ ತೋರಿಸ್ತಾರಂತೆ ಗೈಸ್. ಸೊ ನೀವು ಯಾರಾದ್ರೂ ಮಂತ್ರಾಲಯಕ್ಕೆ ಬಂದ್ರೆ ಸೊ ನೀವು ಹೋಗ್ಬೋದು. ನೂರ ಐವತ್ತು ರೂಪಾಯಿ ಇವಾಗ ಪ್ರೆಸೆಂಟ್, ಮುಂದೆ ರೈಸು ಮಾಡ್ಬೋದೇನೋ ಗೊತ್ತಿಲ್ಲ. ನಮ್ಮ ಫೈನಲಿ ಫಸ್ಟ್ನೇ ದೇವಸ್ಥಾನ ಹತ್ರ ಬಂದಿದ್ವಿ, ಅಭಯ ಆಂಜನೇಯ ಅಂತ. ನೋಡಿ, ಕ್ಲಿಯರ್ ಆಗಿ ತೋರಿಸ್ತೀನಿ ಸ್ನೇಹಿತರೆ. ಇದು ಒಂದೇ ಕಲ್ಲಲ್ಲಿ ಕೆತ್ತಿರೋದು ಈ ಅಭಯ ಆಂಜನೇಯನ. ಸೊ ಅದಕ್ಕೆ ಇದು ಅಷ್ಟೊಂದು ಚೆನ್ನಾಗಿರೋದು. ನೋಡಿ ಎಷ್ಟೊಂದು ಚೆನ್ನಾಗಿದೆ. ಇದು ಒಂದೇ ಕಲ್ಲಲ್ಲಿ ಅಂತ ಕೆತ್ತಿರೋದು. ಸೊ ಗಾಯ್ಸ್, ಇದೇ ಬ್ರಿಡ್ಜು ನೋಡಿ. ಅದೆಲ್ಲ ರಿವರು, ತುಂಗಭದ್ರಾ ರಿವರ್, ಅದು ನೀರು ಹೋಗ್ತಾ ಇರೋದು. ಕಿಲೋಮೀಟರ್ ಇದೆ ಗಾಯ್ಸ್ ಅದು ತುಂಗಭದ್ರಾ ಡ್ಯಾಮ್ದು. ಸೊ ಗಾಯ್ಸ್, ಫೈನಲಿ ಪಂಚಮುಖಿಗೆ ಬಂದಿದ್ದೀವಿ. ಸೊ ನೋಡಿ ಹಿಂದ್ಗಡೆ ಎಲ್ಲ ಏನ್ ಕಾಣಿಸ್ತದೆ, ಇಲ್ಲೇ ಮೇಲೆ ದೇವ್ರಿದಿರೋದು ನೋಡಿ. ಅಲ್ಲೆಲ್ಲ ಹೋಗ್ತಾ ಇದಾರಲ್ಲ ಜನ, ಸೊ ಅಲ್ಲೇ ದೇವಸ್ಥಾನ ಇರೋದು ಪಂಚಮುಖಿದು. ಸೊ ತುಂಬಾ ಜನ ಇದ್ದಾರೆ, ಅದ್ರ ಕಾರಣದಿಂದ ನಾನು ಹೋಗಿಲ್ಲ. ನೋಡಿ ಎಷ್ಟೊಂದ್ ಜನ ಇದ್ದಾರೆ ಇಲ್ಲೇ. ಹತ್ ಕಡೆಯಿಂದ ಅರ್ಧ ಜನ ಹೋಗ್ತಾ ಇದ್ದಾರೆ, ಇತ್ ಕಡೆಯಿಂದನೂ ಇದ್ದಾರೆ. ನೋಡಿ ಗೈಸ್, ಈ ಕಡೆ ಎಲ್ಲ ಹೋಮ ಎಲ್ಲ ಇಕ್ಕಿದ್ದಾರೆ. ಆಂಜನೇಯ ಪಾದಗಳು, ಪಂಚಮುಖಿ ಪಾದರಕ್ಷಣೆ, ಪಾದರಕ್ಷಣೆಗಳು, ಪಂಚಮುಖಿ ಪಾದಗಳು, ಪಾದರಕ್ಷಣೆಗಳು. ಇಲ್ಲಿ ಹಿಂದೆ ಬಂದ್ರೆ ದೇವಸ್ಥಾನದ ಹಿಂದೆ ಇಲ್ಲೆಲ್ಲಾರು ಕಾಯಿನ್ ಮೆತ್ತಿಸ್ತಾ ಇದ್ದಾರೆ. ಅವ್ರ ಮನ್ಸಲ್ಲಿ ಏನಾದ್ರು ಕೋರ್ಕೊಂಡಿದ್ರೆ ಆ ಆ ಕಾಯಿನ್ ಮೆತ್ಕೊಳುತ್ತ ಅಂದ್ರೆ, ಇಲ್ಲಾಂದ್ರೆ ಇಲ್ಲ ಅಂತೆ. ಸೊ ತೋರಿಸ್ತೀನಿ ನೋಡಿ, ಹಿಂದ್ಗಡೆ ಅಲ್ಲಿ ಸ್ವಲ್ಪ ಜನ ಮೆತ್ತುತ್ತಾ ಇದ್ದಾರೆ. ಸೊ ಗೈಸ್ ನೋಡಿ, ಸ್ವಲ್ಪ ಜನ ಮೆತ್ಕೊಂಡೈತೆ, ಸ್ವಲ್ಪ ಜನ ಮೆತ್ಕೊಂಡಿಲ್ಲ. ನೋಡೋಣ ಮೆತ್ಕೊಳುತ್ತೆ ಇಲ್ಲ, ಆಲ್ಮೋಸ್ಟ್ ಮೆತ್ಕೊಂತ ಇಲ್ಲ. ಅದೊಂಥರ ಏನೋ ಆಗಿದ್ದಾರೆ, ಮೈಂಡ್ ಬತ್ತಿತ್ತರ. ಸೊ ಅದಕ್ಕೆ ಮೆತ್ಕೊಂತೈತೆ ಅಷ್ಟೇ. ನೋಡೋಣ ಇರಿ, ಮೆತ್ಕೊಳುತ್ತೇನೋ ಯಾರ್ದಾದ್ರು. ಐದು ರೂಪಾಯಿ ಕಾಯಿನ್ ಒಂದು ಮೆತ್ಕೊಂಡೈತೆ.
ಯಾರ್ದು ಮೆತ್ಕೊಂತ ಇಲ್ಲ ಗೈಸ್. ಸೊ ಗೈಸ್, ಫೈನಲಿ ಮೂರನೇ ಪ್ಲೇಸ್ ಬಂದಿದ್ದೀವಿ. ಇಲ್ಲಿ ರಾಘವೇಂದ್ರ ದೇವಸ್ಥಾನನೇ ಇರೋದು. ಇಲ್ಲಿ ಸಮಾಧಿ ಎಲ್ಲ ಇಲ್ಲೇನಂತ ಆಗಿರೋದು. ಇಲ್ಲಿ ಸ್ವಲ್ಪ ಜನ ಕೇಳಿದಾಗ ಅವ್ರು ಹಂಗೆ ಹೇಳಿದ್ದು. ಹಂಗೆ ಹಿಂದ್ಗಡೆ ನೋಡ್ಬೋದು ನೋಡಿ, ತುಂಗಭದ್ರಾ ನೀರು ಹೋಗ್ತಾ ಇದೆ, ಹರಿದು ಹೋಗ್ತಾ ಇದೆ. ತೋರಿಸ್ತೀನಿ ಇದು ಎಷ್ಟೊಂದ್ ನೀರು ಹೋಗ್ತಾ ಇದೆ ಅಂತ. ಈ ದೇವಸ್ಥಾನ ಹತ್ರ ಎಲ್ಲ ಊಟ ಎಲ್ಲ ಇಕ್ತಾರೆ. ಸೊ ನಾವು ಇದು ಮೂರನೇ ಟೆಂಪಲ್ ಬರ್ತಾ ಇರೋದು. ನೋಡಿ ಎಷ್ಟೊಂದ್ ನೀರು ಹೋಗ್ತಾ ಇದೆ. ಅದೇ ಊಟ ತಿಂದಿರ್ತಾರಲ್ಲ, ಆ ತಟ್ಟೆಗಳೆಲ್ಲ ಇಲ್ಲಿ ತೊಳಿತಾ ಇದ್ದಾರೆ. ಅವ್ರ ದೇವಸ್ಥಾನದವ್ರು ಅನ್ಕೊಂತೀನಿ ಮೇ ಬಿ. ಸೊ ಅವ್ರು ಇಲ್ಲಿ ತಟ್ಟೆ ತೊಳಿತಾವ್ರೆ ನೋಡಿ, ಎಷ್ಟೊಂದ್ ನೀರು ಗೈಸ್. ಸಖತ್ತಾಗಿದೆ ಪ್ಲೇಸ್ ಅಂತೂ. ನೋಡಿ ಹತ್ ಕಡೆ ಇರೋ ದೇವಸ್ಥಾನ. ಊಟ ಎಲ್ಲ ಸ್ವಲ್ಪ ಜನ ತಿಂತಾ ಇದ್ದಾರೆ ನೋಡ್ಬೋದು. ಮೇಲೆ ಎಲ್ಲ ಲೈನ್ ನಿಂತ್ಕೊಂಡಿದ್ದಾರೆ ನೋಡಿ, ಅವರೆಲ್ಲ ಊಟಕ್ಕೆ ನಿಂತ್ಕೊಂಡಿರೋದು. ನೋ ಫೋಟೋಸ್ ಅಂತ ಕೊಟ್ಟಿದ್ದಾರೆ. ನಾವೇನ್ ಇಷ್ಟು ದೂರ ಏನ್ ಬಂದಿರೋ, ಸುಮ್ನೆ ನೋಡ್ಕೊಂಡು ಹೋಗೋದಕ್ಕ, ಫೋಟೋಸ್ ತಗೊಂಡ್ ಹೋಗೋದಕ್ಕೆ, ವಿಡಿಯೋ ಮಾಡೋದಕ್ಕೆ. ನೋಡಿ ಗೈಸ್, ಸಮಾಧಿ ಎಲ್ಲ ಇಲ್ಲೇ ಮಾಡಿರೋದು ಅಂತಾರೆ. ನನ್ಗೂ ಅಷ್ಟೊಂದು ಗೊತ್ತಿಲ್ಲ. ಇಲ್ಲಿ ಕೊಟ್ಟವ್ರು ನೋಡಿ ಬರ್ದಿದ್ದಾರೆ. ಇದು ಮೂರನೇ ಪ್ಲೇಸು. ನೋಡಿ ಗೈಸ್, ಎಲ್ಲ ಊಟ ತಿನ್ಕೊಂಡ್ ಬರ್ತಾ ಇದ್ದಾರೆ ಈ ಕಡೆಯಲ್ಲಿ. ಸೊ ಗೈಸ್, ಇದೆ ಫೈನಲಿ ಇದು ಅಪ್ಪಣಾಚಾರ್ಯ ಅವರ ಮನೆ ಅಂತೆ. ಸೊ ತೋರಿಸ್ತೀವಿ ಬನ್ನಿ ಯಾವ ತರ ಇದೆ ಅಂತ. ನೋಡಿ, ಹಳೆ ಕಾಲದ ಫೋಟೋಗಳೆಲ್ಲ ಇದಾವೆ ತುಂಬಾನೇ ಇಲ್ಲಿ. Do not touch the god. ಇದು ಮರ.
ಜಾಗ
ಸೊ ಗೈಸ್, ಏನಕ್ಕ ಕಾಯಿನ್ ಇಷ್ಟೊಂದು ಹಾಕೋರೋ ಗೊತ್ತಿಲ್ಲ, ಏನಕ್ಕಣ?
ಏನಕ್ಕೆ ಗೊತ್ತಿಲ್ಲ ಅಣ್ಣ ನಮ್ಗೆ.
ಸೊ ತುಂಬಾ ಜನ ಕಾಯಿನ್ ಹಾಕಿದ್ದಾರೆ. ಸ್ವಾಮಿ ದೇವರು ಇಲ್ಲಿ ಮಲಗಿದ್ರಂತೆ Raghavendraswamy, ಅದಕ್ಕೆ ಹಾಕಿದ್ದಾರೆ ಕಾಯಿನ್ಸ್. ನೋಡಿ ಎಷ್ಟೊಂದು ಕಾಯಿನ್ಸ್ ಇದೆ.
ನೋಡಿ ಎಷ್ಟೊಂದ್ ಜನ ಕಾಯಿನ್ ಹಾಕಿದ್ದಾರೆ. ಅಲ್ಲೇನೋ ಬರ್ದಿದ್ದಾರೆ, ಬಟ್ ಕಾಯಿನ್ಸ್ ಎಲ್ಲ ಕ್ಲೋಸ್ ಆಗಿದ್ದಾವೆ. ಇಲ್ಲ ಹಾಕಿದ್ದಾರೆ ನೋಡಿ. ಯಾನೇ ವಿಶ್ರಾಂತಿ, ಓ ರಾಯರು ವಿಶ್ರಾಂತಿ ಪಡೆದಿರುವ ಜಾಗ. ಸೊ ಅದಕ್ಕಾಗಿ ಇಷ್ಟು ಎಲ್ಲ ಅಮೌಂಟ್ ಹಾಕಿದ್ದಾರೆ. ಆ ರಾಯರು ಬಂದು ಇಲ್ಲಿ ವಿಶ್ರಾಂತಿ ಪಡೆದಿರೋ ಜಾಗ ಅಂತೆ ಅದಕ್ಕೆ.
Na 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 na.